ಬಹಳ ನಿಮ್ಮ ಮೇಲೆ ಬಹಳ ಪ್ರೀತಿ
ಯಾಕಂದ್ರೆ ನೀವು ಗವರ್ನರ್ ಬಗ್ಗೆ ಹೇಳ್ತಾ ಇದ್ರಿ, ನಮ್ಮ ಯಾವ್ದೋ ಯೂನಿವರ್ಸಿಟಿ ಬಗ್ಗೆ ಹೇಳ್ತಾ ಇದ್ರಿ.
ಅದಕ್ಕೆ ಅದಕ್ಕೆ ಬಿಡಿ, ಇವಾಗ ಬರ್ತೀನಿ. ಈಗ ನಮ್ಮ ಸರ್
ಯು ಪಿ ನಲ್ಲೂ ಹಂಗೆ ಇದೆ, ಗುಜರಾತ್ ಅಲ್ಲಿ ಹಂಗಿದೆ, ಮಹಾರಾಷ್ಟ್ರದಲ್ಲಿದೆ.
ನೋಡಿ. ಇಷ್ಟು ಜನ
ಆಯ್ತು,
ಇವ್ರು ಮಾಡಿದ್ರೆ
ಮಂತ್ರಿ
ಉತ್ತರ ಕೊಡಿ.
ಮಾಸ್ಟರ್ ಸ್ಟ್ರೋಕ್ಗಳು ಅಧ್ಯಕ್ಷರೇ, ನಾವು ಮಾಡಿದ್ರೆ ಗವರ್ನರ್ ವಿರುದ್ಧ.
ಅಲ್ಲ, ಇಷ್ಟು ಜನ ಮಂತ್ರಿ ಇದ್ರು ನೋಡಿ, ಇಷ್ಟು ಜನ ಹಿರಿಯ ಮಂತ್ರಿಗಳು ಬಿಟ್ಟು ನಿಮ್ಮ ಹೆಸರು ಹೇಳ್ತಾ ಇದ್ದಾರೆ, ನೀವು ಖುಷಿ ಪಡ್ಬೇಕಲ್ವಾ?
ತಾವು ಉತ್ತರ ಹೇಳುವಾಗ ಅದನ್ನೆಲ್ಲ ಕೋಟ್ ಮಾಡಿ ಹೇಳುವಂತ್ರಿ. ಈಗ ಕುತ್ಕೊಂಡ್ಬಿಡ್ರಿ.
ಅದಕ್ಕೆ ಅಣ್ಣ ನಾನು ಖುಷಿನ ವ್ಯಕ್ತಪಡಿಸ್ತಾ ಇದ್ದೀನಿ,
ಈಗ
ಅದನ್ನ ಅದಕ್ಕೆ ಅಡಚಣೆ ಮಾಡ್ಬೇಡಿ
ವ್ಯಕ್ತಪಡಿಸ್ತಾ ಇದ್ದೀನಿ. ಧನ್ಯವಾದ.
ಪ್ಯಾರಾ ಹನ್ನೆರಡರಲ್ಲಿ ಸನ್ಮಾನ್ಯ ಅಧ್ಯಕ್ಷರೇ,
ನಾನು ಅಲ್ಲಿ ತನಕ ಹೋಗಕ್ಕೂ ಕಾಯಲ್ಲ, ನೀವು ಬಂದ್ಬಿಟ್ಟು ಕುತ್ಕೊಳ್ಳಿ ಅಂತೀರಾ.
ನೋಡಿ, ಬನ್ನಿ ಅಂತ ಕರಿತೀವಿ.
ನಮ್ಮ
Yes, I am
ಇಲ್ಲ,
ಬೇರೆಯವ್ರು ಕರೆದ್ವಾ?
always there for you.
Ashwath ಕುತ್ಕೊಳ್ರಿ.
Budget
ಬೇರೆಯವ್ರು ಕರೆದ್ವಾ?
B J P ನಾನು ಯಾವಾಗ್ಲೂ ಇರ್ತೀನಿ, ನಾವ್ ಇರ್ಲಾರ್ದಂಗೆ ನೀವ್
ಏನ್ ಸುಮ್ನೆ ಯಾಕೆ ಅನ್ನೆಸರಿ ಬೆಳೆಸ್ತೀರಪ್ಪ? ಕುತ್ಕೊಳ್ರಿ, ಮಾತಾಡಕತ್ತಾರ
ಈ ಬಜೆಟ್ ಅಲ್ಲಿ
ಇರ್ಲಿಕ್ಕೆ ಆಗಲ್ಲ ಅಂತ
ಅವ್ರ ಅವ್ರನ್ನ
ಪ್ರೀತಿಯಿಂದ
ಗೊತ್ತಾಗಿದೆ.
ಮಾತಾಡ್ಲಿ, ನೀವು
ಮಾತಾಡ್ತಾ ಇದೀವಿ.
ನನ್ ನನ್ನ ಸರ್ಕಾರವು ಆಡಳಿತದಲ್ಲಿ ಪಾರದರ್ಶಕತೆ ತರಲು ನಿರಂತರ ಪ್ರಯತ್ನಿಸುತ್ತಿದೆ.
ಮಾತಾಡಿದ್ರೆ ಟೈಮ್ ವೇಸ್ಟ್.
ಈ ಕಾರಣದಿಂದಾಗಿ ಕಂದಾಯ, ಗ್ರಾಮೀಣಾಭಿವೃದ್ಧಿ, ಅಬಕಾರಿ, ಅರಣ್ಯ ಇಲಾಖೆಗಳ ಅಧಿಕಾರಿಗಳ ವರ್ಗಾವಣೆಯಲ್ಲಿ ಕೌನ್ಸಿಲಿಂಗ್ ವ್ಯವಸ್ಥೆಯನ್ನು ಜಾರಿಗೆ ತಂದಿದ್ದೇವೆ ಅಂತ ಹೇಳಿದ್ದಾರೆ. ಅಂದ್ರೆ ಪಾರದರ್ಶಕವಾಗಿ ತಂದಿದ್ದಾರೆ. ನೀವು ಪಾರದರ್ಶಕ ತಂದಿದ್ರೆ ನೀವು ವಾಲ್ಮೀಕಿ ನಿಗಮದಲ್ಲಿ ನೂರ ಎಂಬತ್ತೇಳು ಕೋಟಿ ಹೆಂಗ್ ಲೂಟಿ ಆಯಿತು? ಅಬಕಾರಿ ಇಲಾಖೆಯಲ್ಲಿ ಹಳೆ ಬಾರ್ಗಳನ್ನ ಮತ್ತೆ ಓಪನ್ ಮಾಡ್ತಾ ಇದ್ದೀರಾ, ಹೆಂಗ್ ಮಾಡ್ತಾ ಇದ್ದೀರಾ? ಪಿ ಎಸ್ ಐ ಪರಶುರಾಮ್ ಸತ್ವದ, ನಾನೇ ಹೋಗಿದ್ದೆ ಅಲ್ಲಿಗೆ, ಹೆಂಗಾಯ್ತು? ನಾನು ಆಪಾದನೆ ಮಾಡಕ್ ಹೋಗಲ್ಲ ಎಮ್ ಎಲ್ ಎಗಳ ಮೇಲೆ. ಎಮ್ ಎಲ್ ಎಗೆ ದುಡ್ಡು ಕೊಡ್ಬೇಕು ಇಪ್ಪತ್ತೈದು ಲಕ್ಷ ಅಂತ ಹೇಳಿ ಅವರು ಅಪ ಅವರ ಶ್ರೀಮತಿ ಅವರು ಒಂಬತ್ತು ತಿಂಗಳು ಗರ್ಭಿಣಿ, ನಾನು ಹೋಗಿದ್ದೆ, ದಲಿತರ ಕುಟುಂಬ. ನಿಮ್ ಪಾರದರ್ಶಕ ಇದ್ದರೆ ಯಾಕೆ ಒಬ್ಬ ಸಬ್ ಇನ್ಸ್ಪೆಕ್ಟರ್ ಸಾಯ್ಬೇಕಾಗಿತ್ತು? ಇದೇನಾ ಪಾರದರ್ಶಕತೆ ಅಂತಾರೆ? ಇನ್ನೂ ಬಹಳಷ್ಟಿದೆ, ನಾನು ಹೇಳಕ್ ಹೋಗಲ್ಲ. ಆಮೇಲೆ ಪ್ರಮುಖವಾಗಿ ಕರ್ನಾಟಕದ ಮಾದರಿ ಜಗತ್ತಿನ ಅನೇಕ ಅರ್ಥಶಾಸ್ತ್ರಜ್ಞರು ಮತ್ತು ವಿಶ್ವವಿದ್ಯಾಲಯಗಳು ಅಧ್ಯಯನ ಮಾಡುತ್ತಿರುವ Oxford V V human rights hub ಎಂಬ ಬ್ಲಾಗ್ನಲ್ಲಿ shining a light in a darkness. ನಾನು ಯಾವುದೋ ಪಿಕ್ಚರ್ ನೋಡಿದ್ದೆ, ಡಾರ್ಕ್ ನೈಟ್ ಅಂತ ಒಂದು, ಯಾವುದದು ಪಿಕ್ಚರು, ಬ್ಯಾಟ್ಮ್ಯಾನ್ದು, ಬ್ಯಾಟ್ಮ್ಯಾನ್ ಪಿಕ್ಚರ್ ನೋಡಿದ್ದೆ ನಾನು, ಡಾರ್ಕ್ ನೈಟ್ ಅಂತ. ಇವರು ಅದೇ ಪದ ಉಪಯೋಗಿಸ್ತಾರೆ, ಡಾರ್ಕ್ ನೈಟ್, ಡಾರ್ಕ್ ನೈಟ್. ಹಾ ಹಾ ಇದು ಅದೇ ನೈಟೇ, ಇದು ಅದೇ ನೈಟೇ, ಡಾರ್ಕ್ ಅಲ್ಲಿ ಕೂತ್ಕೊಂಡೇ ಬರ್ದಿರೋದು.
ಇದು
ಅದಕ್ಕೆ
ಹೇಳ್ತೀನಿ,
shining light in the darkness,
Oxford ಅಲ್ಲಿ ಓದಿದ್ರೆ ಗೊತ್ತಾಗ್ತಾ ಇತ್ತು, ಅದು K N I G S T, ಇದು N I G S T.
a blue print for the world.
shining light in the darkness
ಆಮೇಲೆ ಇನ್ನೊಂದು, ಅದರಲ್ಲೇ ಇನ್ನೊಂದು, a blue print for the world.
word. ಅಬ್ಬಾ,
ಹಾ, blue print for the world.
ನೀಲಿ ನಕ್ಷೆ
ಇದನ್ನ ಯಾರು ಹೇಳಿದ್ದಾರೆ? ಗವರ್ನರ್ ಹೇಳಿದ್ದಾರೆ. ಅವ್ರ ಕೈಲಿ ಹೇಳಿಸಿದ್ದಾರೆ. ಯಾರನ್ನ ದಿನನಿತ್ಯ ಬೈತಾ ಇದ್ದಾರೆ, ಯಾರನ್ನ ಅಧಿಕಾರನ ಕಸಿದ್ರು, ಯಾರಿಗೆ ದಿನನಿತ್ಯ ಅವಮಾನ ಮಾಡಿದ್ರು, ಅವ್ರ ಕೈಲೇ ಇವತ್ತು ಈ ಒಂದು ಪದವನ್ನ ಹೇಳ್ಸಿದ್ದಾರೆ. ಹಾ, ಅದೇ ಹೇಳ್ತೀನಿ ಈಗ, ಅದನ್ನೇ ನಾನು ಬಂದಿದ್ದು, ಅದನ್ನೇ ಹೇಳಿರೋದು.
ಅದನ್ನೇ ಹೇಳ್ತಾ ಇದ್ದೀವಿ ನಾವು.
ನನಗೆ ಏನಪ್ಪ ಈ ಆಕ್ಸ್ಫರ್ಡ್ ಅಂದ್ರೆ ಮೊದ್ಲಿಂದಾನು ನಮ್ಗೊಂದು ಕ್ಯೂರಿಯಾಸಿಟಿ, ಇದೊಂದು ಪ್ರಪಂಚದಲ್ಲೇ ನಾ ಆಕ್ಸ್ಫರ್ಡ್, ನಾವೆಲ್ಲರೂ ಆಕ್ಸ್ಫರ್ಡ್ ಇಂದ ಓದ್ ಬಂದವನೇ ಅಂದ್ರೆ ಹಿಂಗೆ ಓ ಅವನ ಬಗ್ಗೆ ಮಾತಾಡಕ್ಕೆ ಹೋಗ್ತಾ ಇರಲ್ಲ, ಅವನು ಜ್ಞಾನಿ, ವಿಜ್ಞಾನಿ, ಸರ್ವೋಚ್ಚಮ, ಆ ದೇವಲೋಕದಿಂದ ಹೇಳಿ ಬಂದವರು.
ದೊಡ್ಡ ಅದೇನಾರು ಸರ್ ಸರ್ ಅದೇನಾರು ಆಕ್ಸ್ಫರ್ಡ್ ಯೂನಿವರ್ಸಿಟಿ ಏನಾರು ಸರ್ಟಿಫಿಕೇಟ್ ಕೊಟ್ಟಿರ, ಅದನ್ನು ಒಂದು ಸದನಕ್ಕೆ ಇಡ್ಲಿಕ್ಕೆ ಹೇಳ್ಬಿಡಿ
ಈಗ ಸಾಕು ಬಿಡು, ಅವರು ಹೇಳಿದ್ದು ಜಾಸ್ತಿ ಇದೆ.
ಅದೇ ನನಗೆ ಮುಂದೆ ಹೇಳ್ಬಿಡ್ತೀನಿ ಆಮೇಲೆ. ನನಗೆ ಈ ಸರ್ಕಾರನ ಈ ತರ ಮೌಲ್ಯಮಾಪನ ಮಾಡಿದವ್ರು ಯಾರು, ಆ ವರದಿ ಯಾರ ಬಳಿ ಇದೆ, ಆ ಅರ್ಥಶಾಸ್ತ್ರಜ್ಞ ಯಾರು?
ಯಾರು ನೀವು ಹುಡುಕೋದ್ರೊಳಗೆ ನಾ ಹೇಳ್ಬಿಟ್ಟೆ.
ಕರೆಕ್ಟ್, ನೀವು ನನ್ನ ಪಕ್ಕದ ಸೀಟ್ ಅಲ್ಲ, ಅವರು ದೂರ. ಅದೇನೋ ಹೇಳ್ತಾರೆ ಗಾದೆ ಏನೇ ನಮ್ಮಲ್ಲಿ ನಮ್ಮಲ್ಲಿ ಹಳೆ ಮೈಸೂರು ಕಡೆ ಏನ್ ಗಾದೆ ಇದೆ, ದೂರದ ನೆಂಟನ್ಗಿಂತ ಪಕ್ಕದಲ್ಲಿರೋ ವೈರಿ ಬೆಟ್ರಂತೆ. ಏ ಮನೆಗೆ ಬೆಂಕಿ ಬಿದ್ರೆ ಸಡನ್ ಆಗಿ ನಾವು ಬರೋರು, ದೂರದ ನೆಂಟರು, ನೀವು ಇಲ್ಲಿದ್ದೀರಾ ಅದಕ್ಕೆ ದೂರು ವೈರಿನೇ ಅವ್ರು ಕಾಂಗ್ರೆಸ್ಸು, ನಾನು ಹಾ ಹೌದು, ನಮ್ಮ ಬಾಂಧವ್ಯ ಚಂದಾಗಿದೆ, ಏನು ಮಾಡಬೇಡಿ.
ಪಕ್ಕದ ಮನೆ
ನೋಡಿ ನಮ್ಮ ಪರವಾಗಿ ಹೆಂಗೆ ಹೇಳಿದ್ರು, ಗಾದೆ ಹೇಳಿದೆ ಅಷ್ಟೇ ನಾನು. ಯಾರ ಹತ್ತಿರ ಅಂತ ಹೇಳಿದೆ, ದೂರದಲ್ಲಿರೋ ನೆಂಟರಿಗಿಂತ ಮನೆ ಪಕ್ಕದಲ್ಲಿರೋ ವೈರಿನೇ ಒಳ್ಳೇದು ಅಂತ ಹೇಳಿದಾರೆ, ಗಾದೆ ಮಾತದು. ನೀವೇ ನನ್ನ ವೈರಿ ಅಲ್ಲ, ನೀವು ನಮ್ಮ ಸ್ನೇಹಿತರು. ಏನೋ ಕಷ್ಟ ಸುಖ ಮಾತಾಡ್ಕಂತೀರಿ, ನಮ್ಮ ಆರೋಗ್ಯ ಸರಿ ಇಲ್ಲ ಅಂದ್ರೆ ಅವ್ರಿಗೆ ಹೇಳ್ತೀರಿ, ಅವ್ರ ಆರೋಗ್ಯ ಸರಿ ಇಲ್ಲ ಅಂದ್ರೆ ನನಗೆ ಹೇಳ್ತಾರೆ, ಅವ ಅವ್ರ ಹಾಸ್ಪಿಟ್ಲ್ಗೆ ಹೋಗ್ಬಿಟ್ಟು ಬಂದ್ರೆ ನನಗೆ ಹೇಳ್ತಾರೆ, ನಾನು ಹಾಸ್ಪಿಟ್ಲ್ಗೆ ಹೋಗ್ಬಿಟ್ಟು ಅಂದ್ರೆ ಅವ್ರಿಗೆ ಹೇಳ್ತೀನಿ. ನಾವೆಲ್ಲ ಚೆಕ್ ಮಾಡ್ಕಂತೀರಿ. ಹಾ, ನೀವೇನು ಬೆಂಕಿ ಇಡಕ್ ಬರಬೇಡಿ ನೀವು. ಅದನ್ನ
ಅವರಿಗಿಲ್ಲ, ನಿಮಗೆ ಗುರ್ತಾಗಿದೆ, ಕರೆಕ್ಟ್ ಅದು.
ನಾನು ಅದಕ್ಕೆ ಯಾರಪ್ಪ ಈ ಪ್ರಪಂಚದಲ್ಲೇ ಅತಿ ದೊಡ್ಡ ಆರ್ಥಿಕ ತಜ್ಞ ಇವರು, ಯಾರು ಇವರು ಈ ತಿಳ್ಕೊಳೋಣ ಅಂತೇಳಿ ಸ್ವಲ್ಪ ರಿಸರ್ಚ್ ಮಾಡಿದೆ. ಒಂದ್ ಸ್ವಲ್ಪ ರಾತ್ರಿ ಎಲ್ಲ ರಿಸರ್ಚ್ ಮಾಡಿದೆ, ಯಾರು ಇವರು ಅಂತ. ಯಾರು ಅಂತ ಹೇಳಿದ್ರೆ ಇವರು, ನನಗೆ ಆ ಪದ ಬೇಡ, ಈ ಆಕ್ಸ್ಫರ್ಡ್ ಬ್ಲಾಗ್ನಲ್ಲಿ ಬರೆದಿರುವ ಲೇಖನ ಬರೆದವರು ಯಾರು? ನಾವು ಇದ್ಯಾವುದೋ ಟಿವಿಗಳಲ್ಲಿ ಬರ್ತದೆ, ಈಗೂ ಉಂಟೆ ಅಂತೇಳಿ. ಹಾ, ಈಗೂ ಉಂಟೆ. ನಾನು ಹಂಗ ಹುಡುಕದೆ, ಎಲ್ಲಪ್ಪ ಇವರು ಅಂತ ಹೇಳಿದ್ರು. ಇದೊಂದು ಋಣ ಸಂದಾಯದ ವ್ಯಕ್ತಿ ಇವರು. ನನಗೆ ಅಂತ ಹೇಳ್ಕೊಂಡಿದ್ದೆ, ಈ ಆಕ್ಸ್ಫರ್ಡ್ ಅಂತ ಹೇಳಿದ್ರೆ ಆಕ್ಸ್ಫರ್ಡಿನ ವೈಸ್ ಚಾನ್ಸಲರು ಅಲ್ವಾ?
ಹೌದು.
ಬೇಡ, ವೈಸ್ ಚಾನ್ಸಲರ್ ದೊಡ್ಡವರಾಗೋಯ್ತು. ಇಲ್ಲ ಯಾರೋ ಅಲ್ಲಿ ಹೆಡ್ ಆಫ್ the department ಆರ್ಥಿಕ ತಜ್ಞ ಇಲಾಖೆಯಲ್ಲಿ ಅವರು ಏನು ಹಾ ಅದು ನೋಡಿದೆ, ಅಲ್ಲೂ ಇವ್ರ ಹೆಸರಿಲ್ಲ. ಪ್ರೊಫೆಸರ್ ಅಂತ ನೋಡಿದೆ, ಎಲ್ಲ ಹೋಗ್ಲಿ ಲೀಸ್ಟ್, ಲಾಸ್ಟ್ the list ಅಂತಾರಲ್ಲ, ಅಲ್ಲಿ ನೋಡಿದೆ, ಅಲ್ಲೂ ಇಲ್ಲ ಇವ್ರ ಹೆಸರು. ಅಂದ್ರೆ ಆಕ್ಸ್ಫರ್ಡ್ ಅಲ್ಲಿ ಎಲ್ಲೂ ಇವ್ರ ಹೆಸರೇ ಇಲ್ಲ.
ಒಳ್ಳೆ ಸರಿಯಾಗಿರುತ್ತೆ.
ಇವರು ಆಮೇಲೆ ನನಗೆ ಕ್ಯೂರಿಯಾಸಿಟಿ ಜಾಸ್ತಿ ಆಯ್ತು. ಇಲ್ಲಿಲ್ಲ ಅಂದ್ಮೇಲೆ ಏನ್ ಮಾಡಿದೆ, ಅವನ ಅಕೌಂಟ್ ಯಾವುದು,
ಏನಾರು ಹೋಯ್ತು
ಅವನ ಲಿಸ್ಟು, ಅವನ ಅಕೌಂಟ್ ಚೆಕ್ ಮಾಡಿದೆ. ಯಾರು ಈ ಮನುಷ್ಯನ ಅಕೌಂಟನ್ನ ಚೆಕ್ ಮಾಡಿದೆ.
ಸರ್ಟಿಫಿಕೇಟ್ ಕೊಟ್ಟವನಿಗೆ
ಹಾ, ಇವ್ರಿಗೆ ಅವಾರ್ಡ್ ಕೊಟ್ರಲ್ಲ, ಗ್ರಾಮಿ ಅವಾರ್ಡ್, ಹಾ ಗ್ರಾಮಿ ಅವಾರ್ಡ್ ಕೊಟ್ರಲ್ಲ, ಅದನ್ನ ಚೆಕ್ ಮಾಡಿದೆ.
ಮಾನ್ಯ ಮಾನ್ಯತೆ ಕೊಟ್ಟದ್ದು
ಅವನ್ ಅವನ ಅಕೌಂಟ್ಗೆ ಹೋದೆ.
ಮೀನಿಂಗ್ ಲೈಫ್.
ಹಾ, ಅವನೊಬ್ಬ ವಕೀಲ. ಇದು ಆಕ್ಸ್ಫರ್ಡ್ ಹ್ಯೂಮನ್ ರೈಟ್ಸ್ ಹಬ್ ಬ್ಲಾಕ್ನ ಲೇಖನ. ಹಬ್ ಬ್ಲಾಕ್ನಲ್ಲಿ ಲೇಖನ ಬರಿಬೋದು ಅಧ್ಯಕ್ಷರೇ. ಈ ಲೇಖನ ಬರೆಯೋಕೆ ಯಾರು ಅರ್ಹರು? ತಾವು ಅರ್ಹರು. ಯಾಕೆ ಅಂತ ಹೇಳಿದ್ರೆ ಅದರಲ್ಲಿ ಯಾರ್ಯಾರು ಬರಿಬೋದು ಅಂತ ಹೇಳಿದ್ರೆ ಅದರಲ್ಲಿ ಲಾಯರ್ ಬರಿಬೋದು, ಕಾನೂನು ಮಾಡೋರು ಅಂದ್ರೆ ಇಲ್ಲಿರೋರೆಲ್ಲರೂ ಕೂಡ ನಾವೆಲ್ಲರೂ ಬರಿಬೋದು. ಅದಕ್ಕೆ ನಾವು ಕಾನೂನು ಮಾಡೋರು ನಾವು ಬರಿಬೋದು, ಸಮಾಜ ಸುಧಾರಕರು ನಾವು ಬರಿಬೋದು, ಆರೋಗ್ಯ ತಜ್ಞರು ನಾವು ಬರಿಬೋದು. ಕಂಡೀಷನ್ ಕಂಡೀಷನ್ ಏನು ಅಂದ್ರೆ ಐನೂರರಿಂದ ಏಳ್ನೂರು ಪದ ಇರ್ಬೇಕಷ್ಟೇ. ಅದರಲ್ಲಿ ಐನೂರರಿಂದ ಏಳ್ನೂರು ಪದ ಇದ್ರೆ ನೀವು ಈ ಕ್ಯಾಟಗರಿಗಳಿಗೆ ಬಂದ್ರೆ ನೀವು ಅದಕ್ಕೆ ಬರಿಬೋದು. ಇಲ್ಲಿ ಆ ಯೂನಿವರ್ಸಿಟಿಯವ್ರು ಏನು ನೇಮಕ ಮಾಡಿಲ್ಲ ಇವ್ರನ್ನ, ಅದನ್ನ ಯಾರು ಬೇಕಾದ್ರೂ ಬರಿಬೋದು. ನಾನು ನಾನು ಪಿ ಎನು ಬರಿಬೋದು, ಯಾರು ಬೇಕಾದ್ರೂ ಬರಿಬೋದು. ಆ ಆ ರೀತಿಯಾದಂತ ಒಂದು ವ್ಯವಸ್ಥೆ ಇದು. ಇದು ಇದಾದ್ಮೇಲೆ ಈ ಆರ್ಥಿಕ ತಜ್ಞ ಯಾಕಪ್ಪ ಹಿಂಗ್ ಬರ್ದ, ಯಾಕೆ ಬರ್ದ ಅಂತ ಹೇಳಿ ಹುಡುಕದೆ. ಆ ಹುಡುಕಿದ್ರೆ ಅವರು ಆರ್ಥಿಕ ತಜ್ಞ ಸುನಿಲ್, ಆರ್ಥಿಕ ತಜ್ಞ ಹುಡುಕದೆ ಅವರು ಮುಖ್ಯಮಂತ್ರಿಯ ಸಚಿವಾಲಯದಲ್ಲೇ ಕೆಲಸ ಮಾಡ್ತಾ ಇದ್ದಂತ ಗಿರಾಕಿ.
ಹಾ,
ಮುಖ್ಯಮಂತ್ರಿ ಸಚಿವಾಲಯದಲ್ಲಿ ಕೆಲಸ ಮಾಡೋರು.
ಆಕ್ಸ್ಫರ್ಡ್ ಯೂನಿವರ್ಸಿಟಿನಲ್ಲಿದ್ದಾರೆ.
ನಾನು ಅಲ್ಲಿ ಹುಡುಕೆ ಅದರಲ್ಲಿ ಯಾವ್ದ್ರಲ್ಲೂ ಸಿಕ್ಲಿಲ್ಲ. ಮುಖ್ಯಮಂತ್ರಿ ಆಫೀಸಲ್ಲಿ ಇದ್ದಾರೆ. ಹಾ, ಆಮೇಲೆ ಬೇಡ, ನಮ್ಮ ಪ್ರಿಯಾಂಕಾ ಗಲಾಟೆ ಮಾಡ್ಬಿಡ್ತಾರೆ ಈಗ. ಅವ್ರ ಆಫೀಸಲ್ಲೂ ಕೆಲಸ ಮಾಡೋರು. ಹೌದು,
ಏನೋ ನಿಮ್ಗೆ ಗೊತ್ತಿಲ್ಲದೆ ಬಂದಿರ್ಬೋದು, ಏನೋ ನಿಮ್ಗೆ ಗೊತ್ತಿಲ್ಲದೆ ಅಲ್ಲಿ ಬಂದಿರ್ಬೋದು. ಇಂಥವರೆಲ್ಲ ಇದ್ದಾರೆ ನಿಮ್ಮ ಬಿಗ್ ಬ್ಯಾಕ್ ಆಫೀಸ್.
ಇಲ್ಲ ಇಲ್ಲ, ಆಮೇಲೆ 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 ಸರ್ ನಿಮ್ಮ ಆಫೀಸಲ್ಲೂ ಪ್ರಿಯಾಂಕಾ, ನೀನ್ ಅವನ್ ಬರ್ಕೊಂಡಿರೋ ಬ್ಲಾಗಲ್ಲಿ ಇದು ಅವಂದು, ಹಾ ಬಯೋಡಾಟ ಅವನು ಬರ್ಕೊಂಡವನು, ಅವನ್ ಬಯೋಡಾಟ ಇದು.
ಹಾ served at the office of the chief political adviser, cabinet rank, to the Chief Minister of Karnataka, where I worked on governance, policy, politics, electoral, social media, strategy. Strategy. ಹಾ ಅದನ್ನ ಆಮೇಲೆ ಆಮೇಲೆ Priyanka Kharge, Minister of Social Welfare, Government of Karnataka, two thousand two thousand nineteen May May ಹಾಂ ಟೂ ಮಂತ್ಸ್, ಎರಡೇ ತಿಂಗಳು.
ಅವನ್ ಪ್ರೊಫೈಲ್ ಅದು.
ನೀವು ಜ್ಞಾಪಕ ಇಟ್ಕೊಂಡಿಲ್ಲ, ಮರ್ತ್ಬಿಟ್ಟಿದ್ರೆ ಎಲ್ಲೋ ಬಂದು ಎಲ್ಲೋ ಹೋಗ್ಬಿಟ್ಟವನವನು.
ಅಧ್ಯಕ್ಷರೇ, ನನಗೆ ಒಂದ್ ಅರ್ಥ ಆಗ್ತಾ ಇಲ್ಲ. ಯಾರೋ ಒಬ್ಬ, ಒಂದ್ ನಿಮಿಷ, ಇಲ್ಲ ಇಲ್ಲ, I am not arguing.
ಮುಗಿಸ್ಬಿಡ್ತೀನಿ ನಾನು. ಇದಕ್ಕೆ
ಅವ್ರು ಹೇಳ್ಬಿಡ್ಲಿ ಬಿಡ್ರಿ, ಹೇಳಿ
ಈಗ ಯಾರೋ
ನಾನು ಹೇಳ್ಬಿಡ್ತೀನಿ,
ಹೇಳಿ ಹೇಳಿ.
ಇಂಟರ್ನ್ ಮಾಡಿರ್ತಾರೆ, ನಮ್ಮ ಹತ್ರ ಮಾಡಿರ್ತಾರೆ, ಮುಖ್ಯಮಂತ್ರಿ ಹತ್ರ ಮಾಡಿರ್ತಾರೆ.
ಆಮೇಲೆ ಅವ್ರು ಬೇಕಾದ್ರೆ ಈಗ ಅವರೆದ್ರು ನಮ್ಮ ಶಾಣತ್ತೇನೋ ನಮ್ಮ ನಮ್ಮ ಬೇಕಾದೇನೋ ಅಂತ ಇದ್ರೆ ತಿರ್ಗಿ ಅದೊಂದು ಟೈಮ್ ಆಗೋಯ್ತು ಇಲ್ಲಿ.
ಈ legal he will be he or she will be a graduate.
ಹಾ
ಈಗ ಅವರು ಅಲ್ಲಿ ಆಕ್ಸ್ಫರ್ಡಿಗೆ ಹೋಗ್ತಾರೋ, ಕೇಂಬ್ರಿಡ್ಜಿಗೆ ಹೋಗ್ತಾರೋ, ಅಲ್ಲಿಂದ ಅವ್ರೇನಾದ್ರು ಗ್ರಾಂಟ್ ತಗೊಂಡ್ ಬಂದು ಸ್ಟಡಿ ಮಾಡ್ತಾರೆ, ಅದ್ರಲ್ಲಿ ತಪ್ಪೇನಿದೆ?
ಪ್ರಿಯಾಂಕ್ ಅವ್ರೆ ಮಾತಾಡ್ತಾರೆ, ಮಾತಾಡಕ್ ಅದಕ್ಕೆ ತಪ್ಪೇನಿಲ್ಲ, ಅದಕ್ಕೆ ಮಾತಾಡ್ತಾ ಇದೀವಿ.
ನನ್ಗೆ ಅದು ಅರ್ಥ ಆಗಿಲ್ಲ. ಇಲ್ಲ ಇಲ್ಲ, ನನಗೆ ಎಕ್ಸ್ಪ್ಲೇನ್ ಮಾಡಿ ಸರ್.
ಅಲ್ಲ, ನಾವೇನ್ ತಪ್ಪಿನ ಬಗ್ಗೆ ಮಾತಾಡ್ತಿಲ್ಲ, ಬೆಳಕು ಚೆಲ್ತಾ ಇದೀವಿ
ಸಿ, ಇವು ಇಲ್ಲ, ಹೆಂಗ್ ಹೋಗ್ತಾ ಇದೆ ಅಂದ್ರೆ
ನೀವು ದಯಮಾಡಿ
ಅಷ್ಟೇ.
ಅದು ಸರ್ಕಾರಿ ಪ್ರಾಯೋಜಿತ ಇತ್ತು ಅಂತ.
ಕೂತ್ಕೊಂಡ್ರೆ ಎಕ್ಸ್ಪ್ಲೇನ್ ಮಾಡ್ಬೋದು. ನಾವು ನೀವು ಕೂತ್ಕೊಂಡ್ರೆ ಎಕ್ಸ್ಪ್ಲೇನ್ ಮಾಡ್ಬೋದು,
ಕೂತ್ಕೊಂಡ್ರೆ ಎಕ್ಸ್ಪ್ಲೇನ್ ಮಾಡಿ
ಸರ್, ಒಂದ್ ನಿಮಿಷ ಸರ್,
ಕೂತ್ಕೊಳ್ಳೋದಿಲ್ಲ. ಎಕ್ಸ್ಪ್ಲೇನ್ ನಿಮ್ಗೆ ತಾಳ್ಮೆನೇ ಇಲ್ಲ.
ಬಿಡಿ ಪಾಪ.
ನಾವು ಏನ್
ಒಂದ್ ನಿಮಿಷ.
ಪ್ರಿಯಾಂಕಾ ಪ್ರಿಯಾಂಕಾ ನನಗೋಸ್ಕರ ಒಂದು ಅರ್ಧ ಗಂಟೆ ಸುಮ್ಮನೆ ಇದ್ಬಿಡಿ, ಈ
ಯಾವ ಪಾಯಿಂಟಿಗೆ ಬರ್ತಾ ಇದೀವಿ ಅಂತ ತಾಳ್ಮೆನೇ ಇಲ್ಲ ನಿಮಗೆ. ಸುಮ್ಮನೆ ಇದ್ಬಿಡಿ
ಅರೆ
ವಿಚಾರ ಮುಂದಕ್ಕೆ
ದಯವಿಟ್ಟು.
ನೀವೇ ಅರ್ಧ
ಹೋಗೋದು ಆಮೇಲೆ.
ನಿಮ್ಗೆ ಪ್ರೀತಿ
ಗಂಟೆನಲ್ಲಿ ಇಪ್ಪತ್ತು ನಿಮಿಷ ನನ್ನ
ಹಾ
ಆಯ್ತು, ಇನ್ಮೇಲೆ ನಿಮ್ಮ ಹೆಸರು ಹೇಳ್ಬೇಡಿ ಅಂತ ಹೇಳಿ ಅವ್ರ
ಹೆಸರು ತಗೊಂಡಿದ್ದೀರಾ.
ಏ ಇನ್ನ ಒಂದ್
ಹೆಸರು
ಈಗ ಅವ್ರು ನಿಮ್ಮ ಹತ್ರ ಇಲ್ಲ.
ಎರಡು ಅವರ್ ಐತೆ, ಎರಡು ಅವರ್ ಇದೆ,
ಅಲ್ಲ
ಅಲ್ಲ, ಈಗ ಅವ್ರು ನಿಮ್ಮ ಹತ್ರ ಇಲ್ಲ
ಸಭಾಧ್ಯಕ್ಷರೇ, ನೀವು ಒಂದು ರೂಲಿಂಗ್ ಕೊಡಿ ಫಸ್ಟ್ ನನ್ನ ಹೆಸರು ಕರೆಕ್ಟ್ ಆಗಿ ಹೇಳಕ್ಕೆ.
ಎರಡು ಅವರ್ ಐತೆ. ಹಾ
ಸರ್.
ಸಚಿವರ,
ಪ್ರಿಯಾಂಕ
ಇನ್ನು ಏನ್ ಹೇಳ್ಬೇಕು?
ಈಗ ಅವ್ರು ನಿಮ್ಮ ಹತ್ರ ಇಲ್ಲ. ಈಗ
ಪ್ರಿಯಾಂಕ ಹೇಳ್ಬಿಡಿ,
ಸರ್?
ಈಗ ಅವ್ರೇನ್ ಬರ್ದಿದಾರಲ್ಲ, ಅವ್ರು ಈಗ ಇಲ್ಲ, ಅವ್ರು ಆಕ್ಸ್ಫರ್ಡ್
ಪ್ರಿಯಾಂಕ
ಇಲ್ಲ ಇಲ್ಲ,
ನೊಳಗಿದಾರ.
ಪ್ರಿಯಾಂಕ್
ನಾನೇನ್ ಹೇಳ್ತಾ ಇರೋದು ಸರ್, ಯಾರೇ ಎಲ್ಲೇ ಕೆಲಸ ಮಾಡಿರ್ಬೋದು,
ಪ್ರಿಯಾಂಕ, ಪ್ರಿಯಾಂಕಾ ಅಲ್ಲ, ಪ್ರಿಯಾಂಕ್.
ಹಾ, ಬಯೋಡೇಟಾ ಹಾಕ್ತಾರೆ.
ಅವರು ಅವ್ರು ಅಲ್ಲಿಂದ ಗ್ರಾಂಟ್ ತಂದು ಅಧಿವೇ ಏನು ಅವರು ರಿಸರ್ಚ್ ಮಾಡ್ಬೇಕು ಅಂದ್ರೆ what is wrong with that?
I change ಮಾಡ್ತೀನಿ ನಾನು ಬಿಡಿ. ಪ್ರಿಯಾಂಕ್ ಬಿಡಿ, ನಾನು ಮಾತಾಡಕ್ ಬಿಟ್ಬಿಡಿ, ನೀವು ಉತ್ತರ ಕೊಡೋ ಕೊಡಿ ಉತ್ತರ.
ನಾವು ಮಾಡ್ತಾ ಇಲ್ಲ ಅಲ್ಲ. ಹಾ,
ಪ್ರಿಯಾಂಕ್,
ಹಂಗೇನಿಲ್ಲ,
yes sir, thank you.
Priyank,
ಮಹಾರಾಜರ ಕಾಲದಲ್ಲಿ ಮಹಾರಾಜರ
ಪ್ರಿಯಾಂಕಾ ನೆನಪಾಗಿ ನಿಮ್ಗೆ
ನಾನು ಸ್ವಲ್ಪ ಗೌರವ ಅಂತ ಗೌರವಕ್ಕೆ ಹೇಳಿದೆ ಅದು.
ಆಸ್ಥಾನದಲ್ಲಿ ಹೊಗಳು ಭಟ್ರನ್ನ ಇಟ್ಕೊಂಡಿದ್ರಂತೆ. ಹಾಗೆ ನೀವು ನಿಮ್ಮ ಆಸ್ಥಾನಗಳಲ್ಲಿ ಇವ್ರನ್ನೆಲ್ಲ ಇಟ್ಕೊಂಡಿದ್ದೀರಿ ಅಂತ ನಮ್ಮ ವಿರೋಧ ಪಕ್ಷದ ನಾಯಕರು ಹೇಳ್ತಾ ಇದ್ದಾರೆ.
ಹಾ
ನೀವೇ ಶೈನಿಂಗ್ ಮಾಡೋದು, ನೀವೇ ಶೈನಿಂಗ್ ಮಾಡಿಸ್ಬಿಡೋದು ನಿಮ್ಮ ನಿಮ್ಮ ಹೊಗಳು ಭಟ್ರಿಂದ, ಅದಕ್ಕೆ ಆಕ್ಸ್ಫರ್ಡ್ ಕೊಡೋದು.
ಅದಕ್ಕೆ ನಾನು
ನಮ್ಮವು ಇದ್ರೆ
ನಮಗೆ ಅವನು ಆಕ್ಸ್ಫರ್ಡ್ಗೆ ಹೋಗಿ ಅಥವಾ ಅಲ್ಲಿಂದ ನೇಮಕ ಆಗಿ
ಎಸ್,
ಅಲ್ಲಿನ ಸ್ಯಾಲ್ರಿ ತಗೊಂಡೋ ಇಲ್ವೋ ಅವ್ರನ್ನ ಅಪಾಯಿಂಟ್ ಮಾಡಿ ಬರ್ದಿದ್ರೆ ನಮ್ದೇನು ಅಬ್ಜೆಕ್ಷನ್ ಇರಲಿಲ್ಲ. ಇಲ್ಲೇ ಐತಲ್ಲಪ್ಪ, ಇಲ್ಲೇ ಐತೆ,
ಹಾ,
ಹಾ ಇಲ್ಲೇ ಐತೆ.
ಇಲ್ಲೇ ಐತೆ, ನನ್ಗೇನು ಇರ್ಲಿಲ್ಲ. ಅವರು ಯಾವಾಗ ಬರೆದ್ರು ಯಾವಾಗ ಬರೆದ್ರು ಈ ಒಂದು ಲೇಖನ ಬಿರುದು, ಆ ಟೈಮಲ್ಲಿ ಕರೆಕ್ಟಾಗಿ ಅದೇ ಸಮಯ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಾರ್ಚ್ ಇಪ್ಪತ್ತೇಳರಂದು ಈ ಮಹಾನುಭಾವ ಲೇಖನವನ್ನು ಬರೆದು ಕರ್ನಾಟಕ ಮಾದರಿ ಅಂತ ಬರೆದಿದ್ದಾರೆ. ಅದೇ ಟೈಮಲ್ಲಿ ಆ ಸಿ ಎಂ ಆಫೀಸಲ್ಲಿ ಅವ್ನು ಕೆಲಸ ಮಾಡ್ತಾ ಇದ್ದಾರೆ. ಇವ್ರು ಆಕ್ಸ್ಫರ್ಡ್ ಅಲ್ಲಿ ಅಲ್ಲ, ಯಾವ ಟೈಮಲ್ಲಿ ಈ ಋಣ ಸಂದಾಯ ಮಾಡ್ದ, ಆ ಋಣ ಸಂದಾಯ ಮಾಡಿದ ಟೈಮಲ್ಲೇ ಇವರು ಸಿ ಎಂ ಆಫೀಸಲ್ಲಿ ಇದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ ಸಂಬಳಕ್ಕೋಸ್ಕರ. ಕೂಲಿ ಕೂಲಿ ತಗೊಂಡು ಕೆಲಸ ಮಾಡ್ತಾ ಇರೋ ವ್ಯಕ್ತಿ ಯಾವ ಟೈಮಲ್ಲಿ ಬರೆದು ಅವತ್ತು ಸಿ ಎಂ ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ಇದು ಹೆಂಗ್ತ ಅಂತೀರಾ? ಹಿಂದೆ ಅಕ್ಬರ್ ಅಂತ ಇದ್ದ, ಹೊಗಳು ಭಟ್ಟರ್ನ ಇಟ್ಕೊಂಡಿದ್ದ, ತೆನಾಲಿ ರಾಮಕೃಷ್ಣ, ಹಂಗಾಗೋಗ್ಬಿಟ್ಟಿದೆ. ನಿಮ್ಮ ಆಫೀಸಲ್ಲೇ ಕೆಲಸ ಮಾಡಿ ನಿಮ್ಗೆ ಬಿರುದು ಕೊಡಕ್ಕಾದ್ರೆ ಅದನ್ನ ನೀವು ಮಾಡ್ಕೊಂತೀರಾ, ನಾನು ಮಾಡ್ಕೊಬೋದು, ಎಲ್ಲರೂ ಮಾಡ್ಕೊಬೋದು. ಅದಕ್ಕೆ ಯಾಕೆ ಗವರ್ನರ್ ಕೈಲಿ ಓದಿಸ್ಬೇಕಾಯ್ತು ನೀವು? ಆಕ್ಸ್ಫರ್ಡ್ ಹೆಸರು ಯಾಕೆ ಉಪಯೋಗ ಮಾಡ್ಕೊಂಡ್ರಿ ನೀವು? ಮತ್ತೆ ಇನ್ನೊಬ್ರು ಅವರು ಯಾರೋ ನಮ್ ಗೌಡರು, ಕಾಂಗ್ರೆಸ್ ಆಫೀಸು ಗೌಡ್ರು, ರಾಜೀವ್ ಗೌಡ್ರು ಪ್ರೊಫೆಸರ್, ನಮ್ಮ ಬಂಧುಗಳು, ನಮ್ಮ ಬಂಧುಗಳವರು, ರಾಜ್ಯಸಭಾ ಮೆಂಬರು, ಕಾಂಗ್ರೆಸ್ ಆಫೀಸು, ಅವ್ರ ಹತ್ರನೂ ಕೆಲಸ ಮಾಡಿದ್ದಾರೆ. ಕಾಂಗ್ರೆಸ್ ಆಫೀಸಲ್ಲಿ ಕಾಂಗ್ರೆಸ್ ಆಫೀಸಲ್ಲಿ ಕೆಲಸ ಮಾಡಿದ್ದಾರೆ. ನಮ್ಮ ಪ್ರಿಯಾಂಕ್, ಕರೆಕ್ಟಾ? ಪ್ರಿಯಾಂಕ್ ಆಫೀಸಲ್ಲಿ ಕೆಲಸ ಮಾಡಿದ್ದಾರೆ. ಮುಖ್ಯಮಂತ್ರಿ ಆಫೀಸಲ್ಲಿ ಕೆಲಸ ಮಾಡಿದ್ದಾರೆ. ಮುಖ್ಯಮಂತ್ರಿ ಸ್ಯಾಲ್ರಿ ತಗೊಂಡಾಗೆ, ಅವ್ರ ದುಡ್ಡು ಸಂಬಳ ತಗೊಂಡಾಗೆ ಈ ಲೇಖನ ಬರೆದಿದ್ದಾರೆ. ಇದು ಅವಾರ್ಡ್, ಒಪ್ಕೊಂತೀರಾ? ಏನ್ ಗ್ರಾಮಿ ಅವಾರ್ಡ ಇದು? ಏನ್ ಕೊಡಕ್ಕೆ ಏನ್ ಅವಾರ್ಡು? ಯಾರು ಕಾಂಪಿಟೇಟರ್ ಅಂತ ಆದ್ರೂ ಹೇಳ್ಬೇಕಾಯ್ತಲ್ಲ. ಈ ಪ್ರಪಂಚದಲ್ಲಿ ಕರ್ನಾಟಕಕ್ಕೆ ಕಾಂಪಿಟೇಟರ್ ಯಾವ ರಾಜ್ಯ? ಫಸ್ಟ್ ಯಾವುದು, ಸೆಕೆಂಡ್ ಯಾವುದು, ಥರ್ಡ್ ಯಾವುದು, ಫೈನಲಿಸ್ಟ್ ಆದ್ರೂ ಬರ್ಬೇಕಲ್ಲ. ಈ ಬಿಗ್ ಬಾಸ್ ಅಲ್ಲಿ ಬರ್ತಾರಲ್ಲ, ಈ ಬಿಗ್ ಬಾಸ್ ಅಲ್ಲಿ ಆಚೆ ಹೋಗ್ತಾ ಇರ್ತಾರೆ ಐದ್ ಜನ ಮೂರ್ ಜನ ಆಚೆ ಹೋಗಿ ಕೊನೆಗೆ ಐದ್ ಜನ ಬಂದು ಕೊನೆಗೆ ಒಬ್ರು ಬರ್ತಾರೆ. ಹಂಗಾದ್ರೂ ಬರ್ಬೇಕಾಯ್ತಲ್ಲ. Where is the competition? There is no competition, there is no survey. Oxford ಯೂನಿವರ್ಸಿಟಿನೇ ಅಲ್ಲ ಮನುಷ್ಯ. ಇವರು ಅವಾರ್ಡ್ಗಳನ್ನ ಕೊಡ್ತಾರೆ. ಅದ್ಯಾವುದು shining light in the dark darkness. ಆಮೇಲೆ ಆಮೇಲೆ ಮತ್ತೆ ಹುಡುಕಿದೆ ಅವ್ರನ್ನ.
ಯಾವ ಒಂದು ಬಿಡಂಗಿಲ್ಲ ಪೂರ್ತಿ ಅದು.
ಅವ್ರು ಯಾಕ ಹೆಂಗೆಪ್ಪ ಫಾರಿನರ್ ಫಾರಿನರ್ ಅಂತ ಹುಡುಕಿದೆ. ಏನೋ ಫಾರಿನರ್ ಅಂದ್ರೆ ನಮ್ಗೆ ಸ್ವಲ್ಪ ಬೆಲೆ ಜಾಸ್ತಿ ಕೊಡ್ತೀರಿ, ನಮ್ ಕಲ್ಲರ್ ಅಲ್ಲ, ಆ ಬೆಳ್ಳಿಗಿರೋರು ಅಂದ್ರೆ ನಮ್ಮ ದೇಶ ಮುನ್ನೂರು ವರ್ಷದ ಮೇಲೆ ಆಳಿದಾರಲ್ಲ, ಅದಕ್ಕೆ ಏನೋ ಒಂದ್ ಸ್ವಲ್ಪ ಬೆಳೆ ನೋಡೋಣ ಅಂತ ನೋಡಿದೆ.
ಬಿಳಿಯರು ಅಂದ್ರೆ ಎಲ್ಲ ಬಿಳಿಗಿರೋರು.
ಆ ಮನುಷ್ಯ ಯಾರು ಗೊತ್ತಾ ಅಧ್ಯಕ್ಷರೇ? ನೋಡಿ, ಈ ಮನುಷ್ಯ
ಸರ್, ಇದಕ್ಕಿಂತ ಒಂದು ಸರ್ಕಾರಕ್ಕೆ
ಈ ಮನುಷ್ಯ
ಇದಕ್ಕಿಂತ ಇದಕ್ಕಿಂತ ಒಂದು ನಾಚಿಕೆ ಏನಾರು ಇದೆಯಾ ಸರ್?
ನಾಚಿಕೆಗೇಡಿನ ಸಂತೆ ಬೇರೆ ಯಾವುದೂ ಇಲ್ಲ.
ಈ ಸರ್ಕಾರಕ್ಕೆ ಮಾನ ಮರ್ಯಾದೆ ಏನಾರು ಇದೆಯಾ ಸರ್?
ನಾಚಿಕೆಗೇಡಿನ ಸಂತೆ ಬೇರೆ ಯಾವುದೂ ಇಲ್ಲ.
ನೋಡಪ್ಪ ಹಿಂದೆ, ಏ ನೀನ್ ತೋರ್ಸಪ್ಪ, ಏ ಅಶೋಕ
ಇದಕ್ಕಿಂತ ಇದಕ್ಕಿಂತ ಬೆತ್ತಲೆ ಏನಾರು ಆಗಬೇಕಾ ಸರ್?
ಇಲ್ಲ
ಇದಕ್ಕಿಂತ ಹೇಸಿಗೆ ಕೆಲಸ,
ಇದನ್ನು ಸಮರ್ಪಣೆ ಮಾಡ್ಕೊಳ್ಳಿ, ಕೊಟ್ಬಿಟ್ರೆ ಆಯ್ತಲ್ಲ.
ಕೊಡು, ಅವ್ರು ತೋರ್ಸ್ಲಿ.
ಇಲ್ಲ,
ಇದಕ್ಕಿಂತ ಹೇಸಿಗೆ ಕೆಲಸ ಬೇರೆ
ಇದು
ಒಂದ್ ನಿಮಿಷ.
ಯಾವುದೂ ಇಲ್ಲ.
ಇದಕ್ಕಿಂತ ನಾಚಿಕೆ ಇನ್ನೇನಿದೆ?
ಇಡೀ ಮೀಡಿಯಾ ಇಡೀ ಮೀಡಿಯಾ ಹಾಡಿ ಹೋಗ್ತು,
ಇದಕ್ಕಿಂತ ನಾಚಿಕೆ ಏನಿದೆ ಸರ್?
ಒಂದ್ second, is he a
ಪ್ರಚಾರ ತಗೊಂಡು
ಇದಕ್ಕಿಂತ ನಾಚಿಕೆ ಏನಿದೆ?
trained lawyer or not? ಇಲ್ಲ ಅಂದ್ರೆ
ಏನಾದ್ರೂ ಮರ್ಯಾದೆ ಇದೆ ಇದಕ್ಕೆ? ಇದು ಏನು
ಮಾನ ಮರ್ಯಾದೆಗಿಂತ ಇನ್ಯಾವ್ದಾದ್ರು
ಬೆಳ್ಳಿಗಿದ್ರೆ ಮಾತ್ರ
ಒಂದು
ಹೊಸ
ಒಪ್ತಾರ ಇವರು?
ಸರ್ಕಾರ ನಡೆಸೋ ರೀತಿನ ಇದು?
ಶಬ್ದ ಹೇಳಿ. ಇದಕ್ಕೆ ಇದನ್ನ ಇದನ್ನ ರಾಜ್ಯಪಾಲರ ಕೈಲಿ ಹೇಳಿಸ್ಬೇಕಾ?
ಬೆಳ್ಳಿಗಿದ್ರೆ ಅವ್ರ ರಿಪೋರ್ಟ್ ಒಪ್ತಾ ಇದ್ರಾ?
ಮುಂದುವರ್ಸಿ ಹೇಳಿದಿರಲ್ಲ, ಆಯ್ತು ಮುಂದುವರ್ಸಿ.
ಏನಿದು
ಇದಕ್ಕೆ ಇದಕ್ಕಿಂತ ಇದು ಇದಕ್ಕಿಂತ ನಾಚಿಕೆ ಬೇಕಾ?
ಈ ಇಂಥ ನಾಚಿಕೆಗೇಡಿನ ಸಂತೆ
ತಾವು ಹೇಳೋದನ್ನು ಹೇಳಿದಿರಿ,
ಇಲ್ಲ,
ಆಕ್ಸ್ಫರ್ಡ್ ಯೂನಿವರ್ಸಿಟಿನ
ಏನ್ ಹೇಳಿದ್ರೆ ಸರ್?
ತಾವು
ಪೇಮೆಂಟ್
ಆ ಪೇಮೆಂಟ್ ಗಿರಾಕಿ
ಬೆಳ್ಳಿಗಿದ್ರೆ
ಅದಕ್ಕೆ ಉತ್ತರ ಕೊಡ್ತಾರೆ.
ಕಡೆಯಿಂದ ನಾವು ಹೇಳಿದ್ದು
ಅವರ ರಿಪೋರ್ಟ್ ಒಪ್ತೀರಾ?
ಆಯ್ತು
ರಾಜ್ಯಪಾಲರ ಕಡೆ
ಏ
ಆಯ್ತು
ಹೇಳಿಸ್ತೀರಿ.
ಸಿಎಂ
ಆಯ್ತು
ಹಂಗಂದ್ರೆ ಪಾಪ ಇವರು
ಮನೆಯಲ್ಲಿ ಟೇಬಲ್ ಅಲ್ಲಿ ಕುತ್ಕೊಂಡು ಬರ್ದು
ಹೇಳಿದ್ ತಾವು ಹೇಳಿದಿರಿ,
ಅಲ್ಪಸಂಖ್ಯಾತರು, ದಲಿತರು, ಕಪ್ಪಿಗೆ ಇರೋರು ಅವರೆಲ್ಲ ರಿಪೋರ್ಟ್
ಆಕ್ಸ್ಫರ್ಡ್ ಇಂದ ಪ್ರಶಸ್ತಿ ತಗೊಂಡಿದೀವಿ ಅಂತ ಅಂದ್ಬಿಟ್ರೆ ಆಯ್ತಾ
ತಾವು
ಬರೆಯಂಗಿಲ್ವಾ?
ಅದಕ್ಕೆ?
ಯಾವ್ದೋ
ಹೇಳಿದಿರಿ ಎಲ್ಲ ಆಯ್ತು.
ಏನಣ್ಣ ಇದು?
ಒಂದು ಪೇಮೆಂಟ್ ಗಿರಾಕಿ ಕಡೆಯಿಂದ
ಯಾವ ಪ್ರಶಸ್ತಿ ರೀ?
ಮುಂದಕ್ಕೆ ಹೇಳ್ರಿ.
ಏನ್ ಮಾಡ್ತೀರಿ?
ನಾವು ಹೇಳಿದ್ದು ರಾಜ್ಯಪಾಲರ ಕಡೆಯಿಂದ ಹೇಳಿಸ್ತೀರಿ.
ವಿರೋಧ ಪಕ್ಷದ ನಾಯಕರೇ,
ನಿಮ್ ಜೊತೆಗಿರುವಂತ
ನೋಡಿ,
ಏನು ಮಾನ ಮರ್ಯಾದೆ ಇಲ್ಲ
ಸೆಕೆಂಡ್ ಡಿವಿಷನ್ ಕ್ಲರ್ಕ್ ಒಬ್ಬ ನಿಮ್ಮನ್ನ ಹೊಗಳಿದ್ದನ್ನ
ನಿಮಗಂತೂ ಇಲ್ಲ,
ಈಗ
ಇಡೀ ಮೀಡಿಯಾ ಕೊಡ್ತೀರಲ್ಲ
ರಾಜ್ಯಪಾಲರಿಗೂ ತಲೆ
ಯಾರ್ ಕಮಿಷನ್
ನೀವು.
ತಡಿತೀರಲ್ಲ.
ಮಾಡಿದ್ದು?
ಆಯ್ತು ಮುಂದುವರ್ಸಿ.
ಸರ್ಕಾರ ಕಮಿಷನ್ ಮಾಡಿದ್ದ?
ಆಯ್ತಲ್ಲ, ಹೇಳಿದಿರಿ, ಈಗ ಮುಂದುವರ್ಸಿ.
ಅರವಿಂದ್ ಅವರೇ, ನೀವು ಹಾಗೆ ಮಾತಾಡಿದ್ರೆ ಹೇಗೆ?
ಇಡೀ ಇಡೀ ಮೀಡಿಯಾದಲ್ಲಿ ಇಡೀ ಮೀಡಿಯಾದಲ್ಲಿ ಅನೇಕ ದಿನ ಬಂತು ಭಾರಿ ದೊಡ್ಡ ಸರ್ಟಿಫಿಕೇಟ್ಸ್ ನಿಮ್ಗೆ London ಇಂದ
ಅವ್ರು ಯಾರೋ ಆರ್ಟಿಕಲ್ ಬರ್ದಿದ್ದಾರೆ ಆಕ್ಸ್ಫರ್ಡ್ ಹ್ಯೂಮನ್ ರೈಟ್ಸ್ ಹಬ್ಬಿಗೆ. So what?
ಆಯ್ತು,
ಅವನೇನು ಆರ್ಟಿಕಲ್
ಸಿಕ್ಕಿದೆ ಅಂತ.
ಹೇಳಿದಿರಿ, ಎಲ್ಲ ಇದ್ರೊಳಗೆ ಬಂದಿದೆ ಬಿಡಿ.
is done. ಅಲ್ಲ So what if
ಯಾರ ಉಲ್ಲೇಖ ಮಾಡಿಸ್ಬೇಕು?
ಅಲ್ಲ
he's young?
Philosopher. ಇಂಥ ಇಂಥ ಹೇಸಿಗೆ ಕೆಲಸ ಮಾಡಬಾರ್ದಾಗಿತ್ತು.
He's a, he's a lawyer. He's a trained professional. He's working with Oxford Rights Human Hub ಅಂದ್ರೆ ಏನ್
ಯಾರ್ paid professional? ಯಾರ್ ಪೇಡ್ ಪ್ರೊಫೆಷನಲ್?
ಅಲ್ಲ, ಹೇಳಿದಿರಲ್ಲ, ಅಲ್ಲ ಹೇಳಿದಿರಿ, ಆಯ್ತು ಆಯ್ತು, ಅದ್ರ ಬಗ್ಗೆ ಎಲ್ಲ ಹೇಳಿದಿರಿ, ಅದಕ್ಕೆಲ್ಲ ಹೇಳಿದಿರಿ ಬಿಡಿ.
ಸಮಸ್ಯೆ ಏನಿದೆ? What is the what is the problem? ಅರ್ಥ ಆಗಿಲ್ಲ ನಮ್ಗೆ. ಈಗ ಇವರೆಲ್ಲರೂ ಆರ್ಟಿಕಲ್ ಬರೀತಾರಲ್ಲ ಅಧ್ಯಕ್ಷರೇ, Make in India, skill India ಅಂದ್ರೆ ಅದು ತಪ್ಪ ಇವ್ರದೆಲ್ಲ?
ಅಲ್ಲ,
ನೋಡಿ ಕೊಡಿ.
ಈಗ ಮುಂದಕ್ಕೆ ಹೇಳಿ, ಮುಂದಕ್ಕೆ ಹೇಳಿ, ಮುಂದಕ್ಕೆ ಹೇಳಿ,
ಸನ್ಮಾನ್ಯ ಅಧ್ಯಕ್ಷರೇ,
ಇಲ್ಲ, ಇದು ನಾನು
ಹೇಳ್ರಿ ಮುಂದಕ್ಕೆ.
ನನ್ ನನಗೆ ನನಗೆ ಅವ್ರ ಬಗ್ಗೆ ಗೌರವ ಐತೆ.
ಇಲ್ಲ ಅಧ್ಯಕ್ಷರೇ, ಅವರು ಕಪ್ಪಿಗಿದ್ದಾರೆ, ಬೆಳ್ಳಿಗಿದ್ರೆ ನಾವು ಮರ್ಯಾದೆ ಕೊಡ್ತೀವಿ ಅಂತ ನಾಯಕರು
ಅಲ್ಲ
ನಾನು ಹೇಳಿಲ್ಲ, ನಮ್
ಹೇಳ್ತಾ ಇದ್ದಾರೆ, ಸರಿನಾ?
ಆಯ್ತು, ತಾವು ಮುಂದಕ್ಕೆ
ಬ್ರಿಟಿಷರು ಅಂತ ಹೇಳಿದ್ದು ನಾನು
ಏನ್ ಸರ್
ಮುಂದಕ್ಕೆ ಹೇಳಿ.
ಹೇಳಿದೆ. ಯಾರು ಹೇಳಿದ್ದು?
ನೀ ನೀವೇ ಹೇಳಿದ್ದು ಸರ್, ನಾವೇನೋ ಬೆಳ್ಳಿಗಿದ್ರೇನೋ ನಂಬೋದಾಗಿತ್ತು.
ಏ ದಯಮಾಡಿ ಹೇಳಿ, ನಮ್ಮವರು ಬ್ರಿಟಿಷರು.
ನೋಡಿ ಅವ್ರ ಫೋಟೋ ಅಂತ. It is nothing but discrimination ಇದು.
ಇಲ್ಲ ಇಲ್ಲ,
ಏ ಈಗೇನಾರ ಏನಾರ ವ್ಯವಸಾಕ್
ಈ
ಅಲ್ಲ,
ನಾವು
ಹೋಗ್ಬೇಡಿ ನೀವು,
ಬಗ್ಗೆ ಹೇಳಿದಿರಿ ಬಿಡಿ.
ಸರ್ ನೋಡಿ ಏನಂದಿದ್ದೀರಾ, ದಯವಿಟ್ಟು ಕ್ಷಮಿಸ್ಬೇಕು.
ಇವನ್ ಕ್ವಾಲಿಫಿಕೇಶನ್ ಏನು ಸ್ವಾಮಿ?
ಅಲ್ಲ ಬೆಲ್ಲದವ್ರೆ,
ಇವನ್ ಕ್ವಾಲಿಫಿಕೇಶನ್ ಏನು?
ಆ ಈಗ ಕೇಳಿ, ಅಂದ್ರೆ ಪೊನ್ನಣ್ಣ ಜಾಸ್ತಿ ಮರ್ಯಾದೆ, ನಮ್ ಕಮ್ಮಿ ಮರ್ಯಾದೆನಾ?
ಬೆಲ್ಲದವ್ರೆ, ಅಲ್ಲ ಹೇಳಿದಿರಿ, ಅವ್ರು ಮಾತಾಡ್ತಾ ಇದಾರೆ, ಹೇಳಿದಿರಲ್ಲ.
ಜಗತ್ತಿನ ಆರ್ಥಿಕ ತಜ್ಞನ ಹತ್ರ
ಅಲ್ಲ ಆಯ್ತು, ಏನ್
ಬಿಜೆಪಿ
ಹೊನ್ನಣ್ಣನ
ಹೇಳ್ಬೇಕಾಗಿತ್ತು
ಪೊನ್ನಣ್ಣವ್ರಿಗೆ ಜಾಸ್ತಿ
ಮಾಡಿದಂತೆ
ಅದನ್ನೆಲ್ಲ ಹೇಳಿದಿರಿ.
ಮರ್ಯಾದೆ, ಪ್ರಿಯಾಂಕ್
ನೀವು ಯಾರೋ
ಇನ್ನು
ಖರ್ಗೆಗೆ ಕಮ್ಮಿ ಮರ್ಯಾದೆ.
ಇವನು ಯಾರ ಇಂಥ ಜೋಕರ್ಗಳನ್ನ ಇಂಥ
ಮುಂದುವರಿರಿ, ಮುಂದುವರಿರಿ, ಅದನ್ನ ಹೇಳಿದಿರಿ, ಮುಂದೆ ಅದ್ರ ಮೇಲೆ ಮುಂದೆ ಅಂತ
ಅರ್ಗ
ಜೋಕರ್ಗಳನ್ನ ಸ್ಥಾನದಲ್ಲಿ
ಹೇಳಿ.
ಜ್ಞಾನೇಂದ್ರ ಅವರೇ ಒಂದ್ಸರಿ ಹೇಳಿದ್ರು
ಇಟ್ಕೊಂಡು ಹೊಗಳಿಸ್ಕೊಂತೀರಿ,
ಅಲ್ರಿ
ಖರ್ಗೆ ಸಾಹೇಬ್ರು
ರಾಷ್ಟ್ರವಾದ ಪಾಠ
ಹೇಳಿದಿರಲ್ಲ,
ಬರ್ದಿದ್ದಾರೆ ಅಂತ ಕೇಳಿ.
ಹೇಳಿಸ್ತೀರಿ, ನಿಮ್ಗೆ ನಾಚಿಕೆ ಆಗೋದಿಲ್ಲ ನಿಮ್ ಸರ್ಕಾರಕ್ಕೆ?
ಅಲ್ರಿ ಹೇಳಿದಿರಿ, ಅದ್ರ ಬಗ್ಗೆ ಏನ್ ಹೇಳ್ಬೇಕು ಹೇಳಿದಿರಿ, ಉತ್ತರ ಕೊಡುವಾಗ
ಜೋಕರ್ ಇದು.
ಇಲ್ಲ
ನೀವು ಯಾರೋ ಜೋಶ್ ಪಾಲ್ ಅಂತ,
ಹೇಳ್ತಾರ, ತಾವು ಮುಂದುವರಿರಿ.
ಅಧ್ಯಕ್ಷರೇ,
ಮುಂದ್ ಮುಂದೆ ಹೇಳ್ರಿ.
ಜೋಶ್ ಪಾಲ್ ಅಂತ.
ಆತ ವಕೀಲ ಇದ್ದಾನೆ, ಆಕ್ಸ್ಫೋರ್ಡ್ ಹ್ಯೂಮನ್
ಇವ್ರ ಆಫೀಸ್ದಾಗ ಕೆಲಸ ಮಾಡಿದವ
ಆಯ್ತು,
ರೈಟ್ಸ್ ಅಲ್ಲಿ ಕೆಲಸ
ಅವಂಗ ರೊಕ್ಕ ಕೊಟ್ಟು ಅವನ ಕಡೆಯಿಂದ
ತಾವು ತಾವು
ಮಾಡಿದವನಿದ್ದಾನೆ.
ಬರೀಸಿ ಅದನ್ನ
ವಿರೋಧ ಪಕ್ಷದ ನಾಯಕರು,
ಕಾಂಗ್ರೆಸ್ ಪಾರ್ಟಿನಲ್ಲೂ ಇರ್ಬೋದು, ಸಿ ಎಂ ಅಲ್ಲೂ
ರಾಜ್ಯಪಾಲರ ಕಡೆಯಿಂದ ಹೇಳಿಸ್ತಾರ ಅಂತಂದ್ರೆ ಏನ್
ವಿರೋಧ
ಇರ್ಬೋದು,
ಹೇಳ್ಬೇಕು ಇದಕ್ಕೆ?
ಪಕ್ಷದ ನಾಯಕರು ತಾವು ಮುಂದೆ ಹೇಳ್ರಿ, ಮುಂದಿಂದ ಹೇಳ್ರಿ.
ನಿಮ್ಮ ಆಫೀಸಲ್ಲೂ ಕೆಲಸ ಮಾಡಿರ್ಬೋದು. ತಪ್ಪೇನಿದೆ ಅದರಲ್ಲಿ? We have not sanctioned it.
ಆಯ್ತು ಬಿಡಿ Sir, ಹೇಳಿ ಮುಂದೆ ಹೇಳಿ
ನಾನು ಒಂದೇ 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 ನಿಮಿಷ ಒಂದೇ ನಿಮಿಷ.
ಬಟ್ ಬೆಳ್ಳಿ ಇರೋದ್ರಲ್ಲಿ ಮಾತ್ರ ರಿಪೋರ್ಟ್ ಒಪ್ತಾರೆ ಇವರು.
ಸರ್. ಆಯ್ತು ಹೇಳಿ.
ನಾನು ಬ್ರಿಟಿಷ್ ಪೊನ್ನಣ್ಣನೇ ನನಗೆ ಕೊಡೋದು, ಫೋನಲ್ಲೆಲ್ಲ ಮೆಸೇಜ್ ಕೊಡೋದು ಪೊನ್ನಣ್ಣ.
ಪೊನ್ನಣ್ಣವರೇ ಬರ್ಕೊಡ್ತಾ ಇದ್ರು.
ನಾನು ಈ ಕಾಂಗ್ರೆಸ್ ಅವ್ರಿಗೆ ಸ್ವಲ್ಪ ಬ್ರಿಟಿಷರ್ ಕಂಡ್ರೆ ಪ್ರೀತಿ ಜಾಸ್ತಿ, ಯಾಕಂದ್ರೆ ಕಾಂಗ್ರೆಸ್ ಪಾರ್ಟಿನ ಓಪನ್ ಮಾಡಿದ್ದೆ ಅವರು, ಆ ಬಿಳಿಯರು, ಅದಕ್ಕೆ ಪ್ರೀತಿ ಜಾಸ್ತಿ ಅಂತ ಅವ್ರ ಬಗ್ಗೆ ಹೇಳಿದೆ ನಾನು ಅಷ್ಟೇ.
ಅಶೋಕಣ್ಣ, ಈ ಭಾರತ ದೇಶಕ್ಕೆ
ನಾವು ಕರೀರೆ ನಾವು ಕರೀರೆ ನಾವೇನು
ಇಲ್ಲ,
ಎಲ್ಲ ಸೋತ್ ಅನ್ಕೊಂಡು
ಆ ಸುಂದರ
ಪದೇ
ಓಡಾಟ ಮಾಡಿದ್ದೆ
ಇದಲ್ಲ,
ಪದೇ ಕಾಂಗ್ರೆಸ್
ನಾವಲ್ಲ,
ನಾವೊಂದೊಂದು ಕರೀರೆ.
ಕಾಂಗ್ರೆಸ್ ಅಂತೀರ
ನೀವಲ್ವಲ್ಲ.
ಅದಕ್ಕೆ
ಅಧ್ಯಕ್ಷರೇ, ಎಲ್ಲಿದ್ರು ಇವರು?
ಓಡ್ಸಕ್ ಯಾರು ಪ್ರಯತ್ನ ಮಾಡಿದ್ರು?
ಈಗ ದಾಂಡಿ ಮಾರ್ಚ್ ಮಾಡಿದಾಗ ಎಲ್ಲಿದ್ರು?
ಬ್ರಿಟಿಷ್ ಅವರನ್ನ ಓಡಿಸಿದ್ದು ನಾವೇ ಅಲ್ವಾ?
ಸಂಪೂ ಪೂರ್ಣ ಸ್ವರಾಜ್ ಕೇಳಿದಾಗ ಎಲ್ಲಿದ್ರು?
ನೀವಲ್ವಲ್ಲ?
ನಮ್ ಬಾವುಟ ಹಾರಿಸಿದಾಗ ಎಲ್ಲಿದ್ರು?
ಇದು ಅಧ್ಯಕ್ಷರೇ, ಯಾರು?
ರೌಂಡ್ ಟೇಬಲ್ ಕಾನ್ಫರೆನ್ಸ್ ಮಾಡ್ಬೇಕಾದ್ರೆ ಎಲ್ಲಿದ್ರು?
ಅಧ್ಯಕ್ಷರೇ, ಬ್ರಿಟಿಷ್ ಅವರನ್ನ ಓಡಿಸಿದ್ದು ನಾವೇ ಅಲ್ವಾ?
ಸಂವಿಧಾನವನ್ನ ಬರಿಬೇಕಾದ್ರೆ ಎಲ್ಲಿದ್ರು?
ನೀವಲ್ವಲ್ಲ?
ಆಯ್ತು ಕೂತ್ಕೊಳ್ಳಿ ಸಚಿವರ.
ಎಲ್ಲಿದ್ರಿ ಬಿಜೆಪಿ ಅವರು?
ಜವಾಹರ್ಲಾಲ್ ಜವಾಹರ್ಲಾಲ್ ನೆಹರು ಅವ್ರ ಫೋಟೋ ಯಾರ್ಯಾರು ಕೂಡ ಅದಾವ
ಐವತ್ತೆರಡು ವರ್ಷ ಆರ್ ಎಸ್ ಎಸ್ ಬಾವುಟ ಹಾರಿಸಿಲ್ಲ.
ಏನ್
ನಮ್ಗೆ ಹೇಳ್ತಾ ಇದ್ದಾರೆ
ನೋಡ್ರಿ.
ಅವನ ಹೆಸರು?
ಸ್ವಾತಂತ್ರ್ಯ ಹೋರಾಟದ ಬಗ್ಗೆ,
ಅಧ್ಯಕ್ಷರೇ,
ಜವಾಹರ್ಲಾಲ್ ನೆಹರು ಅವ್ರ ಫೋಟೋ ಯಾರ್ಯಾರು
ನಮ್ಗೆ ಹೇಳ್ತಾ ಇದ್ದಾರೆ
ಬ್ರಿಟಿಷ್ ಅವರನ್ನ
ಕೂಡ ಅದಾವ ನೋಡ್ರಿ.
ಸ್ವಾತಂತ್ರ್ಯ ಹೋರಾಟದ ಬಗ್ಗೆ.
ಓಡಿಸಿದ್ ನಾವೇ ಅಲ್ವಾ?
ಪದೇ ಪದೇ ಇದು. ಆ
ಪೌಲ್
ನೀವಲ್ವಲ್ಲ?
ಇಂದಿರಾ ಕಾಂಗ್ರೆಸ್, ಇಂದಿರಾ ಕಾಂಗ್ರೆಸ್
ಈಗ
ಹೌದ್ರಿ, ರಾಹುಲ್ ಕಾಂಗ್ರೆಸ್, ಇಂದಿರಾ
ಜೋಹಸ್
ಅಲ್ಲ ಅಲ್ಲ,
ಕಾಂಗ್ರೆಸ್, ರಾಜೀವ್ ಕಾಂಗ್ರೆಸ್, ನೆಹರು ಕಾಂಗ್ರೆಸ್, ಸೋನಿಯಾ ಗಾಂಧಿ ಕಾಂಗ್ರೆಸ್,
ಜೋಶ್ ಪೌಲ್ ಪೌಲ್
ಹಾ
ಮಲ್ಲಿಕಾರ್ಜುನ್ ಖರ್ಗೆ ಕಾಂಗ್ರೆಸ್.
ಅವನ ಹೆಸರು, ಅವ್ರ ಹೆಸರು ಹೆಸರು
ನಿಮ್ದು ಯಾವ್ದಿದೆ ಹೇಳಿ?
ಅಧ್ಯಕ್ಷರೇ,
ಹೇಳಿಲ್ಲ.
ನಿಮ್ದು ಯಾವ್ದಿದೆ ಹೇಳಿ?
ಅಧ್ಯಕ್ಷರೇ,
ನಿಮ್ದು ಯಾವ ಭಾರತ ದೇಶ
ಜೋಹಿ ಜೋಹಿ
ಅಧ್ಯಕ್ಷರವ್ರ ಇಲ್ಲ ಸಚಿವರ ತಾವು
ಎಲ್ಲಿದ್ರಿ? ಐವತ್ತೆರಡು ವರ್ಷ ನೀವು ಬಾವುಟ
ಅಧ್ಯಕ್ಷರೇ,
ಕೂತ್ಕೊಳ್ಳಿ.
ಹತ್ತಿಲ್ಲ ಸ್ವಾಮಿ. ಆರ್ ಎಸ್ ಎಸ್ ಕಚೇರಿನಲ್ಲಿ ಏನ್ ಮಾತಾಡ್ತಾ ಇದ್ದೀರಾ ನೀವು?
ಅದೇ ಅಧ್ಯಕ್ಷ ಅಧ್ಯಕ್ಷ ಸರ್,
ನಿಮ್ ಇತಿಹಾಸ ತಿಳ್ಕೊಳ್ಳಿ. ಯಾರು ಕೂಡ ಬಂದಿಲ್ಲ,
ಸಚಿವರ
ಒಂದ್ ನಿಮಿಷ
ವೀರ್ ಸಾವರ್ಕರ್ ಬಂದಿಲ್ಲ, ಯಾರು ಬಂದಿಲ್ಲ. ವೀರ್ ಸಾವರ್ಕರ್ ವೀರ್ ಬಿರುದು ಹೆಂಗ್ ಬಂತು ಹೇಳಿ ನೋಡೋಣ.
ಸರ್.
ಅಲ್ಲ, ಈಗ ಈಗ ಬೇಡ, ಕೂತ್ಕೊಳ್ರಿ, ಟೈಮ್ ಆಗಿದೆ.
ನಾನ್ ಚಾಲೆಂಜ್ ಕಟ್ತೀನಿ, ಹೇಳಿ ವೀರ್ ಸಾವರ್ಕರ್ಗೆ ವೀರ್ ಬಿರುದು ಯಾರು ಕೊಟ್ರು? ಯಾರು ಕೊಟ್ರು ಹೇಳಿ? ನಿಮ್ಗೆ ಗೊತ್ತಿಲ್ಲ ಅಂದ್ರೆ ನಿಮ್ಗೆ ಗೊತ್ತಿಲ್ಲ, ಗೊತ್ತಿಲ್ಲ ನಿಮ್ಗೆ ಗೊತ್ತಾ ಸರ್?
ಅಧ್ಯಕ್ಷರೇ, ಹೌದೌದು ಹೌದು, ನಮ್ಮ ಪಕ್ಷದವ್ರು ಅಂದಿದ್ದು.
ನೀವು ಹೇಳಿ, ಆರ್ ಎಸ್ ಎಸ್ ಮೂಲರಲ್ಲ ನೀವು?
ಹೌದು, ನಮ್ಮ ಪಾರ್ಟಿ ನಮ್ಮ ಪಾರ್ಟಿಯವರೇ.
ಆರ್ ಎಸ್ ಎಸ್ ಮೂಲರಲ್ಲ ಹೇಳಿ.
ಸಚಿವರು ಕೂತ್ಕೊಳ್ರಿ.
ವೀರ್ ಸಾವರ್ಕರ್ಗೆ
ಹೌದು
ಅಲ್ಲ ಆಯ್ತು ಕೂತ್ಕೊಳ್ರಿ, ಮಾತಾಡ್ರಿ.
ವೀರ್ ಬಿರುದು ಯಾರು ಕೊಟ್ಟಿದ್ದು?
ವಿರೋಧ ಪಕ್ಷದ ನಾಯಕರು ಮಾತಾಡ್ತಾ
ಹೌದು, ನಮ್ಮ ಪಾರ್ಟಿಯವರೇ.
ಗಾಂಧೀಜಿಗೆ ಮಹಾತ್ಮ ಬಿರುದು ಕೊಟ್ಟಿದ್ದು
ಇದಾರ, ಕೂತ್ಕೊಳ್ರಿ.
ಹೌದು, ಕಾಂಗ್ರೆಸ್ನವರೇ.
ರವೀಂದ್ರನಾಥ್ ಟ್ಯಾಗೋರ್ ಅವರು, ನೇತಾಜಿ ಕೊಟ್ಟಿದ್ದು ಅವರ ಸಂಗಡಿಗರು.
ಹೌದು
ಇವ್ರು ಯಾರು ಕೊಟ್ರು ಹೇಳಿ?
ಸಚಿವರ ಸಚಿವರು
ಇಲ್ಲ, ಏನಾಗ್ಲಿ ಅಧ್ಯಕ್ಷರೇ, ಪದೇ ಪದೇ ಕಾಂಗ್ರೆಸ್
ಜೋ ಜೋ ಪೌಲ್.
ಏನಿಲ್ಲ,
ಹೋರಾಟ ಅವ್ರು ಮಾಡ್ತಿದ್ರು
ಅಲ್ಲ, ಈಗ ನಾವು ಮಾತಾಡ್ತಿರೋದು
ಮುಗಿಸಾಗ ಊಟ ಟೈಮ್ ಆಗಿದೆ,
ಹೇಳಿ.
ಸಭಾಧ್ಯಕ್ಷರೇ, ಇವ್ರಿಗೆ ಕೊಟ್ಟಿರೋ
ಅಧ್ಯಕ್ಷರೇ,
ನಿಮ್ಗೆ
ಸರ್ಟಿಫಿಕೇಟ್ ಬಗ್ಗೆ ಮಾತಾಡ್ತಾ ಇದೀವಿ, ಮಾತಾಡ್ಲಿ.
ಊಟ ಟೈಮ್ ಆಗಿದೆ, ಮುಗ್ಸಕ್ ಕೂತ್ಕೊಳ್ರಿ.
ಸರ್ಟಿಫಿಕೇಟ್ ಬಿಡಿ, ನೀವ್ ಹೇಳಿ ವೀರ್ ಸಾವರ್ಕರ್ಗೆ ವೀರ್ ಬಿರುದು ಯಾರು ಕೊಟ್ಟಿದ್ದು?
ಅದನ್ನು ಆಕ್ಸ್ಫರ್ಡ್ ಅಲ್ಲ.
ಯಾರು ಕೊಟ್ಟಿದ್ದು?
ಈಗ ಈ ಚರ್ಚೆ ಈಗ ಈ ಚರ್ಚೆ ಮಾಡೋಣ.
ಅಪಮಾನ ಮಾಡಿದಾರೆ ನೀವು.
ಆ ಏನ್ ಅವಮಾನ ಅವ್ರು ಏನ್ ಮಾನ ಉಳಿಸ್ಕೊಳಕ್ ಏನ್ ಕೆಲಸ
ಸಾವರ್ಕರ್ ಅಪಮಾನ ಮಾಡಿದಾರೆ ನೀವು.
ಗವರ್ನರ್ ಭಾಷಣದ ಬಗ್ಗೆ ಮಾತಾಡ್ತಾ ಇದ್ದೀವಿ.
ಮಾಡಿದಾರೆ ಅವರು? ಹೇಳಿ
ಅಷ್ಟೊಂದೆಲ್ಲ ವೈಭವ ಇದ್ದಂತ ವೈಭವ ಇದ್ದಂತ ನಿಮಗೆ
ಸಾವರ್ಕರ್ ಬಗ್ಗೆ ಮಾತಾಡ್ತೀರಾ?
ಹೇಳಿ,
ಸಾವರ್ಕರ್ ಬಗ್ಗೆ
ಈ
ನಂದು ಒಂದೇ ಪ್ರಶ್ನೆ,
ಮಾತಾಡಕ್ಕೆ ಯೋಗ್ಯತೆ ಬೇಕು,
ತರ ಗಿಮಿಕ್ ಮಾಡುವಂತ ಸ್ಥಿತಿಗೆ
ಈಗ
ಯೋಗ್ಯತೆ.
ಬಂದ್ರಲ್ಲ
ನಂದು
ಎರಡನೇ ನಿಮಿಷ
ಯಾಕೆ?
ಒಂದೇ ಪ್ರಶ್ನೆ, ನಂದು ಒಂದೇ ಪ್ರಶ್ನೆ.
ಊಟಕ್ಕೆ ಬಿಡೋಣ ಅಂತ ಕೂತ್ಕೊಳ್ರಿ, ದಯವಿಟ್ಟು ಕೂತ್ಕೊಳ್ರಿ, ಕೂತ್ಕೊಳ್ರಿ.
ಸ್ವಾತಂತ್ರ್ಯ ಬಗ್ಗೆ ಇಷ್ಟು ಮಾತಾಡ್ತಾ ಇದ್ರಲ್ಲ, ನನ್ ಒಂದು ಪ್ರಶ್ನೆಗೆ ಉತ್ತರ ಕೊಟ್ಬಿಡಿ.
ಅಲ್ಲಲ್ಲ ಅಲ್ಲ, ಟೈಮ್ ಆಗಿದೆ ಈಗ, ಕೂತ್ಕೊಳ್ರಿ. ಈಗ ಅದು ಮಾತಾಡಕತ್ತಾರ ಅವರು, ಸುಮ್ಮನೆ ಅನ್ನೆಸೆಸರಿ ಏನ್ ಮಾತಾಡೋದು?
ನೋಡಿ ಅಧ್ಯಕ್ಷರೇ, ಅಷ್ಟು ಜನ ಇದ್ದಾರೆ, ಅವ್ರ ಇತಿಹಾಸ ಅವ್ರಿಗೆ ಗೊತ್ತಿಲ್ಲ.
ನೋಡಿ, ಹೌದ್ರಿ, ಏನೋ ಹೇಳ್ತಾ ಇದ್ದಾರೆ ಸುನೀಲ್ ಕುಮಾರ್, ಹೇಳ್ರಿ
ಐವತ್ತ ಐವತ್ತೆರಡು ವರ್ಷ
ನಿಮಗೆ
ಇನ್ನೊಂದ್ಸಲ ಹೇಳಿ.
ನಮ್ಮ ಧ್ವಜವನ್ನ
ಕೂತ್ಕೊಳ್ಳಿ.
ಊಟಕ್ಕೆ ಹೋಗ್ಬೇಕು, ಊಟಕ್ಕೆ
ಇಷ್ಟೆಲ್ಲ ಇತಿಹಾಸ ಇರುವಂತ
ಊಟಕ್ಕೆಲ್ಲ ಫಸ್ಟ್ ಸಾಲ್ವ್ ಮಾಡಿ.
ಈಗ
ನಿಮ್ಗೆ ಈ ಗಿಮಿಕ್ ಮಾಡುವಂತ
ಊಟಕ್ಕೆ.
ನೀವೇ ತಾನೇ ಹೇಳಿದ್ದು,
ಸಭೆಯನ್ನ
ಬರ್ತಲ್ಲ ಯಾಕೆ ಅಂತ
ನಾನಲ್ಲ.
ಸಭೆಯನ್ನ
ಇಲ್ಲಿ ನೋಡಿ, ಒಬ್ರು ಉತ್ತರ ಕೊಡೋಕೆ ರೆಡಿ ಇಲ್ಲ ಇಷ್ಟೇ ಪ್ರೀತಿ ನಿಮ್ಗೆ ಆರ್ ಎಸ್ ಎಸ್ ಬಗ್ಗೆ.
ಈ ಈ ಸ್ಥಿತಿ
ಏನೇನೋ ಮಾತಾಡ್ತೀರಲ್ಲ,
ನಿಮ್ ಇತಿಹಾಸ ಇಷ್ಟೇನು? ಯಾರಿಗೂ ಗೊತ್ತಿಲ್ಲ
ಮೂರು ಗಂಟೆಗೆ ಮುಂದೂಡಲಾಗಿದೆ.
ನಿಮಗೆ ಉತ್ತರ ಕೊಡ್ತಿರೋದಲ್ಲ, ಕೂತ್ಕೊಳ್ಳಿ, ಗೊತ್ತಿಲ್ಲ.
ಸಭೆಯನ್ನು ಮುಂದೂಡಿದೆ.
ಪಪ್ಪು.